ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನಂತ ಹೇಳಿದ್ರೆ, ಅಹಂಕಾರ ಇರುವಂತ ವ್ಯಕ್ತಿನಲ್ಲಿ ಅವ್ರ ಮನಸ್ಥಿತಿ ಹೇಗಿರುತ್ತೆ, ಅವರ ಲಕ್ಷಣಗಳು ಹೇಗಿರುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಪಿನ್ ಟು ಪಿನ್ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಅಂಡ್ ಕೊನೆ ತನಕ ನೋಡಿ, ಏನ್ ಅನ್ಸುತ್ತೆ ಪಾಯಿಂಟ್ಗಳ ಬಗ್ಗೆ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಅಂಡ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ. ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ತಾನೇ ಶ್ರೇಷ್ಠ ಎಂಬ ಒಂದು ಫೀಲ್ ಇರುತ್ತೆ. ಅಂದ್ರೆ ಜಗತ್ತಲ್ಲಿ ನಾನೇ ಕರೆಕ್ಟ್ ಆಗಿದ್ದೀನಿ, ಮಿಕ್ಕವ್ರು ಯಾರು ಕರೆಕ್ಟ್ ಇಲ್ಲ, ನಾನೇ ಸರಿಯಾಗಿದ್ದೀನಿ, ಮಿಕ್ಕವರೆಲ್ಲ ಸರಿ ಇಲ್ಲ, ಈ ಒಂದು ಫೀಲ್ ಇರುತ್ತೆ ಅವರಲ್ಲಿ. ಅಂದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಲೈಕ್ ಹಾಫ್ ನಾಲೆಡ್ಜು ಅಂತ ಹೇಳ್ಬೋದು ನಾವು. ಅವ್ರಿಗೊಂದು ಅಕ್ಯುರೇಟ್ ನಾಲೆಡ್ಜ್ ಕೂಡ ಇರಲ್ಲ. ಬೇರೆಯವ್ರನ್ನ ನೋಡಿದಾಗ ಅವರಿಗೆ ಕೀಳರಿಮೆಯನ್ನ ತೋರಿಸ್ತಾರೆ, ನಾವು ಕರೆಕ್ಟ್ ಆಗಿದ್ದೀವಿ, ಅವ್ನು ಸರಿ ಇಲ್ಲ, ಅಥವಾ ಅವ್ರ ವಿಚಾರ ಸರಿ ಇಲ್ಲ, ಆ ವ್ಯಕ್ತಿ ಸರಿ ಇಲ್ಲ, ಈ ತರದ ಮೆಂಟಾಲಿಟಿ ಇರುತ್ತೆ. Okay, this is first point. And second point ಏನಂತ ಹೇಳಿದ್ರೆ, ಲೈಕ್ ತಪ್ಪನ್ನ ಒಪ್ಕೊಳ್ದೇ ಇರತಕ್ಕಂಥ ಒಂದು ಮನಸ್ಥಿತಿ. ಈಗ ಅವ್ರು ತಪ್ಪು ಮಾಡಿರ್ತಾರೆ ಅಂತ ಅವ್ರಿಗೂ ಗೊತ್ತಿರುತ್ತೆ, ಆದ್ರೂ ಕೂಡ ಅದನ್ನ ಸಾರಿ ಕೇಳಬೇಕು, ಅಥವಾ ನಾನು ತಪ್ಪು ಮಾಡಿದ್ದೀನಿ, ಇದನ್ನ ತಪ್ಪು ಮಾಡಬಾರ್ದು, ಇದು ಯಾವ್ದು ಇರಲ್ಲ ಮನಸ್ಥಿತಿ. ಏನು ತಪ್ಪು ಮಾಡಿದ್ದೀನಾ, ವಾದ ಮಾಡೋದು, ಒಟ್ನಲ್ಲಿ ವಾದ ಮಾಡಿ ಅವ್ರಿಗೆ ಸೋಲ್ಸಿ ನಾನೇ ಕರೆಕ್ಟು ಅನ್ನೋ ಒಂದು ಮೆಂಟಾಲಿಟಿ ಅವರಲ್ಲಿ ಇರುತ್ತೆ. ಸೊ ಈ ಮೆಂಟಾಲಿಟಿ ಅಂತ ಹೇಳಿದ್ರೆ 100% ಅದು ತೋರ್ಸ್ಕೊಡುತ್ತೆ ಲೈಕ್ ಅಹಂಕಾರ ಇದೆ ಅಂತ. ಓಕೆನಾ? So this is second point. And third point ಏನಂತ ಹೇಳಿದ್ರೆ, ಬೇರೆಯವರು ಇಷ್ಟಪಡ್ಲಿ ಅನ್ನೋ ಎಕ್ಸ್ಪೆಕ್ಟೇಷನ್. ಲೈಕ್ ಅವ್ರಿಗೆ ಹೆಂಗೆ ಅಂದ್ರೆ, ಆಲ್ಮೋಸ್ಟ್ ಬೇರೆಯವ್ರ ಬಗ್ಗೆ ಥಿಂಕ್ ಇರುತ್ತೆ, ಅವ್ರ ನಮ್ಮನ್ನ ಇಷ್ಟ ಪಡ್ಬೇಕು, ನಂಗೆ ಗೊತ್ತಿಲ್ಲ, ಅವ್ರು ನಮ್ಮ ವಿಚಾರಗಳನ್ನ ಒಪ್ಕೊಬೇಕು ಅಂಡ್ ವಿಚಾರಗಳನ್ನ ಇಷ್ಟಪಟ್ಟು ನಮ್ಮೊಟ್ಟಿಗೆ ಸರಿ ಹೋಗ್ಬೇಕು, ಆ ಒಂದು ಎಕ್ಸ್ಪೆಕ್ಟೇಷನ್ ಅಲ್ಲಿ ಹೋಗ್ತಿರ್ತಾರೆ. ಸೊ ಈ ತರ ಎಕ್ಸ್ಪೆಕ್ಟೇಷನ್ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಲೈಕ್ ಇವ್ರು ತಪ್ಪು ಥಾಟ್ ಇದ್ರು, ತಪ್ಪು ವ್ಯಕ್ತಿತ್ವ ಇದ್ರು, ಅಥವಾ ತಪ್ಪು ಮಾಡಿದ್ರು, ನಡವಳಿಕೆ ಸರಿ ಇಲ್ಲ ಅಂದ್ರೂ ಕೂಡ ಜನ ಅದನ್ನ ಇಷ್ಟಪಡ್ಬೇಕಿಲ್ಲ, ಪಟ್ಟಿಲ್ಲ ಅಂದ್ರೆ ಅವ್ರು ಸರಿ ಇಲ್ಲ, ಅವ್ರೊಟ್ಟಿಗೆ ವಾದ ಮಾಡೋದು, ಅವ್ರೊಟ್ಟಿಗೆ ಜಗಳ ಮಾಡೋದು, ಈ ತರದ ಮನಸ್ಥಿತಿ ಒಟ್ಟಾರೆಯಾಗಿ ಹೇಳ್ಬೇಕು ಅಂತಂದ್ರೆ, ಮನೆ ಆಯ್ತು, ಹೊರಗಡೆ ಫ್ರೆಂಡ್ ಸರ್ಕಲ್ ಆಯ್ತು, ಅಥವಾ ಹೊರಗಡೆ ತನ್ನ ತುಂಬಾ ಆತ್ಮೀಯರಾಗಿರ್ಬೋದು, ಎಲ್ಲರೊಟ್ಟಿಗೂ ಕೂಡ ಈ ತರದೊಂದು ಮೆಂಟಾಲಿಟಿ ಇರುತ್ತೆ ಅವರಲ್ಲಿ. ಓಕೆನಾ? This is third point. And fourth point ಏನಂತ ಹೇಳಿದ್ರೆ, ಸಂಬಂಧಗಳ ಜೊತೆ ಬೆರೆಯಲ್ಲ. ಈಗ ಮನೆಯಲ್ಲಿ ವೈಫ್ ಇರ್ತಾರೆ ಅಥವಾ ಹಸ್ಬೆಂಡ್ ಇರ್ತಾರೆ, ಹೆಣ್ಮಕ್ಳಾದ್ರೆ ಹಸ್ಬೆಂಡ್, ಗಂಡ್ಮಕ್ಳಾದ್ರೆ ವೈಫ್, ಅಥವಾ ಮಕ್ಳೊಟ್ಟಿಗೆ ಆಗಿರ್ಬೋದು, ಅಥವಾ ಲೈಕ್ ತಮ್ಮ ತಂದೆ ತಾಯಿ, ಅತ್ತೆ ಮಾವಂದ್ರು, ಅಥವಾ ಹೊರಗಡೆ ಫ್ರೆಂಡ್ಸು, ಅಥವಾ ಈ ತರ ಏನ್ ಸಂಬಂಧಗಳಿರುತ್ತೆ ಅವ್ರ ಮಧ್ಯೆ ಬೆರೆಯಕ್ ಹೋಗೋದೇ ಇಲ್ಲ. ನಾನೇ ಶ್ರೇಷ್ಠ ಅಂಡ್ ಕೆಲವೊಂದು ಅಹಂಕಾರ ದುಡಿತಾ ಇದೀನಿ, ನನ್ನಿಂದಾನೇ ಎಲ್ಲ ನಡೀತಾ ಇದೆ, ನಾನಿಲ್ಲ ಅಂದ್ರೆ ಏನೂ ನಡೆಯಲ್ಲ, ನಂದೇ ಇದೆಲ್ಲಾನು ಕೂಡ. ಸೊ ಈ ಮನಸ್ಥಿತಿಯನ್ನ ನೋಡಿದಾಗ ಅವ್ರಿಗೆ ಕಂಪ್ಯಾರಿಸನ್ ಮಾಡಕ್ ಶುರು ಮಾಡ್ತಾರೆ. ಸೊ ನಾನ್ ಹಿಂಗಿದ್ದೀನಿ, ಇವ್ರು ಹಿಂಗಿದ್ದಾರೆ. ಸೊ ಈ ಕಂಪ್ಯಾರಿಸನ್ ಮಾಡ್ತಾ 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 ಯಾವ ಸಂಬಂಧಗಳ ಮಧ್ಯೆ ಒಂದು ಟ್ರೂ ಫೀಲಿಂಗ್ಸ್ ಇಟ್ಕೊಂಡು ಆ ಭಾವನೆಗಳೊಟ್ಟಿಗೆ ಬೆರೆಯಕ್ ಹೋಗಲ್ಲ ಇವರು. ಸೊ ಬೆರೀದೇ ಇದ್ದಾಗ ಏನಾಗುತ್ತೆ, ಆಬ್ವಿಯಸ್ಲಿ ಅಲ್ಲಿ ಒಂದು ಇವ್ರ ಬಗ್ಗೆ ಅಂತೂ ಎಲ್ಲ ಜನ ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತಾರೆ, ಬಟ್ ಇವ್ರಿಗೆ ಏನಂತ ಹೇಳಿದ್ರೆ ನಾನೇ ಸರ್ವಶ್ರೇಷ್ಠ ಅನ್ನೋ ಒಂದು ಮೆಂಟಾಲಿಟಿ ಇರುತ್ತೆ. ಸೊ ಇದಿತ್ತು ಅಂತ ಹೇಳಿದ್ರೆ ಅಂಡ್ ಡನ್ ಶೋರ್ 101% ಅಹಂಕಾರ ಇರ್ತಕ್ಕಂಥ ಒಂದು ಆಟಿಟ್ಯೂಡ್ ಅಂತ ಹೇಳ್ಬೋದು. ಸ್ನೇಹಿತರೆ, ವಿಡಿಯೋ ನೋಡಿದ್ರಿ, ಎಸ್ ಎಕ್ಸಾಕ್ಟ್ಲಿ ಪಾಯಿಂಟ್ ಕರೆಕ್ಟ್ ಆಗಿದೆ ಅಂತ ಅನ್ಸಿದ್ರೆ ನಿಮ್ಮ ಅನಿಸಿಕೆನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ. ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys.